Hello friends, welcome back to my channel. ಇವತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬ್ರೆಡ್ ಎಲ್ಲ ಇತ್ತು ಅಂತ ಮನೆಯಲ್ಲಿ. ಹೇಗೆ ಮಾಡೋದು ಅಂತ ಪೂರ್ತಿ ವಿಡಿಯೋ ನೋಡಿ ತಿಳಿಸ್ಕೊಟ್ಟಿದ್ದೀನಿ. ಮೊದಲಿಗೆ ಎಲೆಕೋಸು, ಕ್ಯಾರೆಟು ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ಮು ಎಲ್ಲನೂ ಸಣ್ಣಗೆ ಹೆಚ್ಚಿಟ್ಕೊಬೇಕು. ಕ್ಯಾರೆಟ್ನ ತುರಿದಿಟ್ಕೊಂಡು ಮಸಾಲೆ ಐಟಮ್ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಚಾಟ್ ಮಸಾಲ, ಖಾರ ಪುಡಿ, ಗರಂ ಮಸಾಲ ಎಲ್ಲನೂ. ಮೊದಲಿಗೆ ಬಾಣಲಿಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ, ಅದಾದಮೇಲೆ ಜೀರಿಗೆ, ಸಾಸಿವೆ, ಸ್ವಲ್ಪ ಇಂಗು ಚಿಟಿಕೆ ಹಾಕ್ಬಿಟ್ಟು ಸ್ವಲ್ಪ ಅದು ಬೇ ಚೂರು ಚಟಪಟ ಅನ್ನೋವರೆಗೂ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾಯ್ದಿದ್ರೆ ಬೇಗ ಸಿಡಿಯುತ್ತೆ ನೋಡಿ. ಸ್ವಲ್ಪ ಶಾಲೋ ಫ್ರೈ ಥರ ಆದರೆ ಸಾಕು. ಆಮೇಲೆ ನಾವು ಹೆಚ್ಚಿಟ್ಟಿರ್ಕೊಂಡಿರ್ತೀವಲ್ವ, ಅದೆಲ್ಲ ತರಕಾರಿಗಳು, ಈರುಳ್ಳಿ, ಕ್ಯಾರೆಟು ಎಲ್ಲನೂ ಹಾಕಬೇಕು. ಫಸ್ಟು ಈರುಳ್ಳಿ ಹಾಕ್ಕೊಬೇಕು ಮೊದಲಿಗೆ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಒಂದು ಅರ್ಧಂಬರ್ಧ ಬೆಂದರೆ ಸಾಕು. ಪೂರ್ತಿ ಬೆಂದರೆ ಬ್ರೆಡ್ ಟೋಸ್ಟ್ಗೆ ಟೇಸ್ಟ್ ಇರಲ್ಲ. ಸ್ವಲ್ಪ ಅರ್ಧ ಬರ್ಧ ಕ್ರಿಸ್ಪಿಯಾಗಿ ಸಿಕ್ಕಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅದಾದಮೇಲೆ ಎಲ್ಲ ತರಕಾರಿ ಹೆಚ್ಚಿಟ್ಟಿಟ್ಕೊಂಡು ಮತ್ತು ಕ್ಯಾರೆಟೆಲ್ಲ ತುರಿದಿರ್ತೀವಲ್ವ, ಅದನ್ನೆಲ್ಲ ಪೂರ್ತಿ ಹಾಕ್ಕೊಂಡು ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕು. ಎಲ್ಲನೂ ಅಷ್ಟೇ ಮುಕ್ಕಾಲು ಭಾಗ ಬೇಯೋವರೆಗೂ ನೀರು ಏನು ಹಾಕದೆ ನೀಟಾಗಿ ಕೈ ಆಡಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಬೇಗ ಬೇಯುತ್ತೆ. ಅದಾದ ಮಿಕ್ಸ್ ಮಾಡಿ ಇಟ್ಕೊಂಡು, ಮಿಕ್ಸ್ ಮಾಡಿದ್ದಾದಮೇಲೆ ಟೊಮೆಟೊ ಲಾಸ್ಟಿಗೆ, ಕೆಲವೊಬ್ಬರು ಟೊಮೆಟೊ ಇಷ್ಟಪಡಲ್ಲ, ಇಷ್ಟಪಡದೇ ಇರೋಂಥವ್ರು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಹುಳಿ ಫ್ಲೇವರ್ ಇರಲಿ ಅಂತ ನಾನು ಒಂದೇ ಒಂದು ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಫಸ್ಟೇ ಹಾಕಿಬಿಟ್ರೆ ಮೆತ್ತಗಾಗೋಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಲಾಸ್ಟಿಗೆ ಹಾಕಿದ್ರೆ ಕ್ರಂಚಿಯಾಗಿ ಸಿಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ರುಚಿ ಎಷ್ಟು ಬೇಕೋ ಅಷ್ಟು ಉಪ್ಪು, ಅರಿಶಿನ ಪುಡಿ, ಮತ್ತು ನಾವು ತೆಗೆದಿಟ್ಕೊಂಡಿದ್ವಂತ ತೆಗೆದಿಟ್ಕೊಂಡಿದ್ವಲ್ಲ ಖಾರ ಪುಡಿ, ಗರಂ ಮಸಾಲೆ ಮತ್ತು ಚಾಟ್ ಮಸಾಲ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಬ್ರೆಡ್ ಟೋಸ್ಟ್ಗೆ ಒಳಗಡೆ ಫಿಲ್ ಮಾಡೋಕ್ಕೆ ರೆಡಿ ಆಗುತ್ತೆ. ಪೂರ್ತಿ ನೀಟಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದ್ರೆ ಸಾಕು. ನೋಡಿ, ಬ್ರೆಡ್ ಟೋಸ್ಟ್ಗೆ ಒಳಗಡೆ ಫಿಲ್ ಮಾಡೋಕ್ಕೆ ರೆಡಿ ಆಯಿತು. ಇದಾದಮೇಲೆ ಹಂಚ್ ಹಂಚಿಟ್ಕೊಂಡು ಸ್ವಲ್ಪ ಎಣ್ಣೆ, ಇಲ್ಲ ಬೆಣ್ಣೆ ಹಾಕೋರು ಕೆಲವೊಬ್ರು ಬೆಣ್ಣೆ ಹಾಕ್ತಾರೆ, ನಾನು ಬೆಣ್ಣೆ ಹಾಕಲ್ಲ, ಎಣ್ಣೆ ಹಾಕಿ ಎರಡೂ ಕಡೆ ನೀಟಾಗಿ ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ ಬ್ರೆಡ್ನ ರೋಸ್ಟ್ ಮಾಡ್ಕೊಳ್ಬೇಕು. ನನ್ನ ಮಗನಿಗೆ ಇಷ್ಟ, ಇನ್ನು ಅಂದರೆ ಅವನು ಟೋಸ್ಟ್ ಮಾಡಿದ್ರು ತಿನ್ನಲ್ಲ, ಪೀನಟ್ ಬಟರ್ ಹಾಕಿಸ್ಕೊಂಡು ತಿಂತಾನೆ. ನಾವು ಬ್ರೆಡ್ ಟೋಸ್ಟಲ್ಲಿ ತಿನ್ನಬೇಕು ಅಂತ ಎಲ್ಲರಿಗೂ ಸೇರಿಸಿನೇ ಒಟ್ಟಿಗೆ ಫಸ್ಟೇ ಇದು ಈ ಥರ ರೋಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಾದಮೇಲೆ ನಾನೇನು ರೆಡಿ ಮಾಡಿದ್ದೆ ಮಿಕ್ಸ್ಚರು, ಸ್ವಲ್ಪ ಇದು ಬ್ರೆಡ್ ತಣ್ಣಗೆ ಹಾಕಕ್ಕೆ ಬಿಡಬೇಕು, ಇಲ್ಲಾಂದರೆ ಸ್ವಲ್ಪ ಒರಟಾಗಲ್ಲ, ಸ್ಮೂತಾಗಿ ಮೆತ್ತ ಮೆತ್ತಗೆ ಇರುತ್ತೆ. ಒಂದು ಐದು ನಿಮಿಷ ಬಿಟ್ಟರೆ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೆ ನಾವು ಇಟ್ಕೊಂಡು ರೆಡಿ ಮಾಡಿಟ್ಟಿದ್ನಂತಲ್ಲ ರೆಡಿ ಮಾಡಿಟ್ಟಿದ್ನಲ್ಲ ಆ ಮಸಾಲೆನ ನೀಟಾಗಿ ತುಂಬಬೇಕು. ನೀಟಾಗಿ ಹಾಕಿಬಿಟ್ಟು ಕೊಟ್ಟರೆ ಸಾಕು. ಕೆಲವೊಬ್ಬರು ಮಯೋನೀಸ್ ಎಲ್ಲ ಹಾಕ್ತಾರೆ, ಅದು ಈಗ ಬೇಕ್ರಿ ಸ್ಟೈಲಲ್ಲಿ ಕೊಡ್ತಾರಲ್ಲ ಆ ಥರ ಟೇಸ್ಟ್ ಇರೋಲ್ಲ. ಇದು ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.